ನಮಸ್ಕಾರ ಸ್ನೇಹಿತರೆ, SSC ಕಡೆಯಿಂದ ಕರೆಯಲಾಗಿರುವ ದೆಹಲಿ ಪೊಲೀಸಿನ ಫೈನಲ್ ಖಾಲಿ ಹುದ್ದೆಗಳ ಪ್ರಕಟಣೆ ಬಂದಿದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮಗೆ ಒಂದೊಂದೇ ಅಂಶವನ್ನು ವಿವರವಾಗಿ ತಿಳಿಸುತ್ತೇನೆ. ಮೊದಲನೇದಾಗಿ ದಿನಾಂಕದ ವಿವರವನ್ನು ನೋಡುವುದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಸೆಪ್ಟೆಂಬರ್ 22, 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 21, 2025, ರಾತ್ರಿ 11 ಗಂಟೆ ಕೊನೆಯ ಟೈಮ್ ಆಗಿರುತ್ತದೆ. ಇಲ್ಲಿ ನಿಮಗೆ ಅರ್ಜಿ ಸಲ್ಲಿಸಲು ಒಂದು ತಿಂಗಳು ಕಾಲಾವಕಾಶ ನೀಡಿರುತ್ತಾರೆ. ಸೊ ನೆಕ್ಸ್ಟ್ ಕರೆಕ್ಷನ್ ವಿಂಡೋ. ನಿಮ್ಮ ಅರ್ಜಿಯಲ್ಲಿ ಏನಾದರೂ ತಪ್ಪು ಮಾಹಿತಿಯನ್ನು ಹಾಕಿದ್ದರೆ ಅಥವಾ ಅದನ್ನು ತಿದ್ದುಪಡಿ ಮಾಡೋದಕ್ಕೆ 2 ದಿನ ಟೈಮ್ ಕೊಟ್ಟಿರುತ್ತಾರೆ. ಸೊ ಈ 29 ಅಕ್ಟೋಬರಿಂದ 31 ಅಕ್ಟೋಬರ್ವರೆಗೂ ಕರೆಕ್ಷನ್ ವಿಂಡೋ ಓಪನ್ ಇರುತ್ತೆ. ಸೊ ನೆಕ್ಸ್ಟ್ ಹುದ್ದೆಗಳ ವಿವರವನ್ನು ನೋಡುವುದಾದರೆ, ಟೋಟಲ್ ಹುದ್ದೆಗಳು, ಖಾಲಿ ಇರುವ ಹುದ್ದೆಗಳು 7,565 ಹುದ್ದೆಗಳು ಖಾಲಿ ಇರುತ್ತವೆ. ಸೊ ಅದರಲ್ಲಿ ಕಾನ್ಸ್ಟೇಬಲ್ ಮೇಲ್ ಹುದ್ದೆಗಳು 4,408 ನಿಗದಿಪಡಿಸಲಾಗಿದೆ. ಕಾನ್ಸ್ಟೇಬಲ್ ಫಿಮೇಲ್ ಹುದ್ದೆಗಳು 2,496 ಹುದ್ದೆಗಳು ನಿಗದಿಪಡಿಸಲಾಗಿದೆ. ಸೊ ಇದರಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ದವ್ರಿಗೆ ಮೇಲ್ ಕಾನ್ಸ್ಟೇಬಲ್ಲು 285 ಹುದ್ದೆಗಳು ಖಾಲಿ ಇರುತ್ತವೆ. ಇರ್ತಾವಪ್ಪ ಅಂದ್ರೆ 3,000 ಸಾರಿ 376 ಹುದ್ದೆಗಳು ಖಾಲಿ ಇರ್ತಾವೆ. ಸೊ ಇಲ್ಲಿ ಕಾನ್ಸ್ಟೇಬಲ್ ಮೇಲ್ ಎಕ್ಸ್ ಸರ್ವಿಸ್ ಮ್ಯಾನ್ದವ್ರಿಗೆ ಕಮಾಂಡೋ ಹುದ್ದೆಗಳು 376 ಹುದ್ದೆಗಳು ನಿಗದಿಪಡಿಸಲಾಗಿದೆ. ಸೊ ಒಟ್ಟಾರೆ ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 7,565 ಹುದ್ದೆಗಳು. ಸೊ ನೆಕ್ಸ್ಟ್ ವಯೋಮಿತಿ, ಏಜ್ ಲಿಮಿಟ್ ನೋಡೋದಾದರೆ ಕನಿಷ್ಠ 18 ವರ್ಷ ನಿಗದಿಪಡಿಸಲಾಗಿದೆ, ಗರಿಷ್ಠ 25 ವರ್ಷ ನಿಗದಿಪಡಿಸಲಾಗಿದೆ. Candidates should not have been born earlier than 2/7/2000. ಅಂದ್ರೆ ನಿಮ್ಮದು ಡೇಟ್ ಆಫ್ ಬರ್ತು 2/7/2000ಕ್ಕಿಂತ ಹಿಂದೆ ಇದ್ದರೆ ನೀವು ಅರ್ಜಿಯನ್ನು ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತು 2007ರ ನಂತರ ಇದ್ದರೂ ಕೂಡ ನಿಮಗೆ ಅರ್ಜಿಯನ್ನು ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ. ಸೊ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ SC STದವರಿಗೆ 5 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರೆ, OBCದವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ನೀಡಿರುತ್ತಾರೆ. ಸೊ ಸ್ನೇಹಿತರೆ, ಎಜುಕೇಷನ್ ಕ್ವಾಲಿಫಿಕೇಷನ್, ಶೈಕ್ಷಣಿಕ ಅರ್ಹತೆ ನೋಡೋದಾದರೆ 10+2 ಸೀನಿಯರ್ ಸೆಕೆಂಡರಿ, ಅಂದ್ರೆ 12th pass ಆಗಿದ್ದರೆ ಸಾಕು, 12th PUC education qualification ಆಗಿರ್ತದೆ. ಹಾಗೂ ಪುರುಷ ಅಭ್ಯರ್ಥಿಗಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿರುತ್ತದೆ. ಅದು ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರಲ್ಲಾರಿದ್ರೆ ಅದು ವ್ಯಾಲಿಡ್ ಆಗಿರಲ್ಲ ಸ್ನೇಹಿತರೆ. So you should must and should have driving licence of two wheeler, either four wheeler. So next online application form fee ನೋಡೋದಾದರೆ ಜನರಲ್ದವ್ರಿಗೆ 100 ರೂಪಾಯಿ ಇಟ್ಟಿರುತ್ತಾರೆ. ಮಹಿಳೆಯರಿಗೆ ಹಾಗೂ SC, ST, ex service man ಅಭ್ಯರ್ಥಿಗಳಿಗೆ ಫ್ರೀ ಇರುತ್ತೆ. ಸೊ ಯಾವುದೇ ಥರನಾದ ಫೀಸನ್ನು ನಿಗದಿಪಡಿಸಿರುವುದಿಲ್ಲ. ಸ್ನೇಹಿತರೆ, ಕರೆಕ್ಷನ್ ವಿಂಡೋ ಬಗ್ಗೆ ವಿವರವಾದ ಮಾಹಿತಿಯನ್ನು ನೋಡುವುದಾದರೆ, ಸೊ ಕರೆಕ್ಷನ್ ವಿಂಡೋ ಮಾಹಿತಿಯನ್ನು ನೋಡುವುದಾದರೆ ನೀವು ಏನಾದರೂ ತಪ್ಪು ಮಾಹಿತಿಯನ್ನು ಹಾಕಿದ್ದರೆ ಅಥವಾ ತಿದ್ದುಪಡಿ ಮಾಡಲು ಇಚ್ಛಿಸಿದರೆ, ಸೊ ನೀವು ಆಲ್ರೆಡಿ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಿ ಪೇಮೆಂಟ್ ಮಾಡಿದವರಿಗೆ ಮಾತ್ರ ಇವರು ಕರೆಕ್ಷನ್ ವಿಂಡೋ ಓಪನ್ ಇರುತ್ತೆ. ಸೊ ಯಾರು ಪೇಮೆಂಟ್ ಮಾಡಿರೋದಿಲ್ಲೋ ಅಥವಾ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರೋದಿಲ್ಲ ಅವರಿಗೆ ಕರೆಕ್ಷನ್ ವಿಂಡೋ ಅಪ್ಲೈ ಆಗೋದಿಲ್ಲ.
ಸೊ ನೆಕ್ಸ್ಟ್ ಸ್ನೇಹಿತರೆ, ನೀವೇನಾದರೂ ಫಸ್ಟ್ ಟೈಮ್ ಕರೆಕ್ಷನ್ ಮಾಡಿ ಸಬ್ಮಿಟ್ ಮಾಡಿದರೆ ನಿಮಗೆ ₹200 ಚಾರ್ಜ್ ಆಗುತ್ತೆ. ಸೊ ನೀವೇನಾದರೂ ಸೆಕೆಂಡ್ ಟೈಮು ಕೂಡ ಮಾಹಿತಿಯನ್ನು ಏನಾದರೂ ಕರೆಕ್ಷನ್ ಮಾಡಿ ಮತ್ತು ರೀಸಬ್ಮಿಟ್ ಮಾಡಿದರೆ ₹500 ಫೈನ್ ಇರುತ್ತೆ ನೋಡಿರಿ. ಸೊ ಅಷ್ಟಿಗೆ ಏನು ಅಪ್ಲಿಕೇಶನ್ ಹಾಕ್ತಿರ್ತೀರಲ್ಲ, ಅದೇ ಟೈಮಲ್ಲಿ ಸೊ ನೀಟಾಗಿ ಕರೆಕ್ಟಾಗಿ ಯಾವುದೇ ಮಿಸ್ಟೇಕ್ ಆಗಲಾರಂಗೆ ಸೊ ಅಪ್ಲಿಕೇಶನ್ ಹಾಕ್ರಿ. ಯಾಕಂದ್ರೆ ನೆಕ್ಸ್ಟ್ ಕರೆಕ್ಷನ್ ವಿಂಡೋ ಬಿಟ್ಟರೆ ನಿಮಗೆ ₹200 ಚಾರ್ಜ್ ಆಗುತ್ತೆ. ಸೊ ಮತ್ತೆ ನೀವು ಇನ್ನೊಂದು ಸಲ ತಪ್ಪು ಮಾಡಿ ಇನ್ನೊಂದು ಸಲ ತಿದ್ದುಪಡಿ ಮಾಡ್ಕೊಂಡ್ರೆ ಮತ್ತೆ ನಿಮ್ಗೆ ₹500 ಬೀಳುತ್ತೆ. ಸೊ ನೆಕ್ಸ್ಟ್ ಎಕ್ಸಾಮ್ ಸೆಂಟ್ರ್ ನೋಡೋದಾದರೆ, ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆ ಎಕ್ಸಾಮ್ ಬರೆಯೋಕೆ ಅವಕಾಶ ನೀಡಿರ್ತಾರಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಹಾಗೂ ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿ ನಿಮಗೆ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ನೀಡಿರ್ತಾರೆ. ಸೊ ನೆಕ್ಸ್ಟ್ ಎಕ್ಸಾಮ್ ಪ್ಯಾಟರ್ನ್ ನೋಡೋದಾದ್ರೆ, so exam computer based exam ಇರುತ್ತೆ. First step. Second step physical endurance ತೊಗೋತಾರೆ. ಫಿಸಿಕಲ್ ಆದಮೇಲೆ ನಿಮ್ಮದು ಫಿಸಿಕಲ್ ಮೆಜರ್ಮೆಂಟ್ ತೆಗೆದುಕೊಳ್ತಾರೆ. ಆಮೇಲೆ ಫಿಸಿಕಲ್ ಮೆಜರ್ಮೆಂಟ್ ಆದ ತಕ್ಷಣ ಮೆಡಿಕಲ್ ಇರುತ್ತೆ. ಮೆಡಿಕಲ್ ಆದ ತಕ್ಷಣ ಶಾರ್ಟ್ ಲಿಸ್ಟ್ ಮಾಡಿ ನಿಮಗೆ ಆರ್ಡರ್ ಕಾಪಿ ಕೊಡ್ತಾರೆ. So exam computer based exam ಇರುತ್ತೆ. 100 ಕ್ವಶನ್ಸು, 100 ಮಾರ್ಕ್ಸ್ ಇರುತ್ತೆ. One question carries 1 marks. So exam pattern ನೋಡೋದಾದ್ರೆ general knowledge, current affairs 50 question ಇರುತ್ತೆ, 50 marks. Reasoning 25 marks allotted for that 25. Numerical ability 15 questions, so 15 marks. And in part D, computer fundamental, MS Excel, MS Word, communication, internet, WWW and web browsers etcetera 10 question ಇರುತ್ತೆ, 10 ಮಾರ್ಕಸ್ ಇರುತ್ತೆ. So total duration of time ಬಂದು 90 ಮಿನಿಟ್ಸ್ ಇರುತ್ತೆ ನೋಡಿರಿ. ಸೊ ಸ್ನೇಹಿತರೆ, ಇದು ಸಮ್ವಾಟ್ it's easy pattern ಇದೆ. So you can crack this exam easily. So next ಸ್ನೇಹಿತರೆ, ನೀವು ವೆರಿ ಇಂಪಾರ್ಟೆಂಟ್ ಅಂತ ಏನಂದರೆ, ಇಲ್ಲಿ ನೀವೇನಾದರೂ ಒಂದು ಕ್ವಶನ್ ತಪ್ಪು ಮಾಡಿದರೆ ನಿಮಗೆ 0.2 marks negative marking ಇರುತ್ತೆ, ಕಟ್ ಆಗುತ್ತೆ. ಸೊ ನೀವೇನಾದರೂ ನಾಲ್ಕು ಕ್ವಶನ್ ತಪ್ಪು ಮಾಡಿದರೆ 1 ಮಾರ್ಕಸ್ ಹೋಗೋ ಚಾನ್ಸ್ ಇರುತ್ತೆ, ಅಲ್ಲ 1 ಮಾರ್ಕಸ್ ಹೋಗುತ್ತೆ. And computer based examination will be conducted in English and Hindi only. So this is very important. Exam medium ಯಾವ ಲ್ಯಾಂಗ್ವೇಜಲ್ಲಿರುತ್ತೆ ಅಂದರೆ ಐದರ್ ಇಂಗ್ಲೀಷಲ್ಲಾದರೂ ಇರುತ್ತೆ ಅಥವಾ ಹಿಂದಿಯಲ್ಲಾದರೂ ಇರುತ್ತೆ. ಸೊ ನಿಮಗೆ ಯಾವುದು ಕಂಫರ್ಟೇಬಲ್ ಆಗಿರುತ್ತೋ ಸೊ ಆ ಲ್ಯಾಂಗ್ವೇಜಲ್ಲಿ ನೀವು ಎಕ್ಸಾಮನ್ನು ಬರಿಬೋದು. So all exam will be on objective questions only, no descriptive questions. So next syllabus, exam pattern ಏನು ನೋಡಿದ್ವಲ್ಲ, ಅದ್ರ ಸಿಲೆಬಸ್ ನೋಡೋದಾದ್ರೆ general knowledge, current affair syllabus ಸಂಪೂರ್ಣ ಮಾಹಿತಿ ಕೊಟ್ಟಿರ್ತಾರೆ ಆ್ಯಂಡ್ ರೀಸನಿಂಗ್ ಕೊಟ್ಟಿರ್ತಾರೆ. ನೀವು ಈ ವಿಡಿಯೋವನ್ನು ಪಾಸ್ ಮಾಡಿ ಸೊ ಸಿಲೆಬಸ್ಸನ್ನು ಸ್ಕ್ರೀನ್ಶಾಟ್ ತೆಗೆದುಕೋಬೋದು ಅಥವಾ ನೋಡ್ಕೋಬೋದು. ಆ್ಯಂಡ್ ನ್ಯೂಮರಿಕಲ್ ಎಬಿಲಿಟಿದು ಸಿಲೆಬಸ್ ಕೊಟ್ಟಿರ್ತಾರೆ. Computer fundamentals, MS Excel, MS Word, communication, internet and web browser syllabus ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ.
So next, physical endurance and measurement test, ಅಂದ್ರೆ ದೈಹಿಕ ಪರೀಕ್ಷೆ ಹಾಗೂ ದೈಹಿಕ ನೋಡೋದಾದ್ರೆ, ಸೊ ಪುರುಷ ಅಭ್ಯರ್ಥಿಗಳಿಗೆ ವೆರಿ ಇಂಪಾರ್ಟೆಂಟ್ ನೋಡೋದಾದ್ರೆ, ಯಾರು ಫಿಸಿಕಲ್ ದೈಹಿಕ ಪರೀಕ್ಷೆ ಪಾಸ್ ಮಾಡಿರ್ತಾರೋ ಅಂಥವರಿಗೆ ಮಾತ್ರ ಫಿಸಿಕಲ್ ಮೆಜರ್ಮೆಂಟನ್ನು ತೆಗೆದುಕೊಳ್ತಾರೆ. ಯಾರು ದೈಹಿಕ ಪರೀಕ್ಷೆ ಪಾಸ್ ಆಗಿರಲ್ಲ ಅಂಥವ್ರಿಗೆ ಫಿಸಿಕಲ್ ಮೆಜರ್ಮೆಂಟನ್ನು ತೆಗೆದುಕೊಳ್ಳೋದಿಲ್ಲ. ಸೊ ಫಿಸಿಕಲ್ ಮೆಜರ್ಮೆಂಟ್ ನೋಡೋದಾದ್ರೆ ಹೈಟ್ ಬಂದು ಮಿನಿಮಮ್ 170 ಸೆಂಟಿಮೀಟರ್ ಇರುತ್ತೆ. ಯಾರ್ಯಾರಿಗೆಲ್ಲ ರಿಲ್ಯಾಕ್ಸೇಬಲ್ ಹೈಟನ್ನು ಇರುತ್ತಂದರೆ 5 centimetre for ST students, ST ಕ್ಯಾಂಡಿಡೇಟ್ಸ್ಗೆ 5 ಸೆಂಟಿಮೀಟರ್ನ relaxation ಕೊಟ್ಟಿರ್ತಾರೆ. ಅಂದರೆ 165 ಸೆಂಟಿಮೀಟರ್ ಇದ್ದರೆ ಸಾಕು, ತೊಂದರೆ ಇಲ್ಲ. ಸೊ ಚೆಸ್ಟ್ ನೋಡೋದಾದ್ರೆ ಚೆಸ್ಟ್ ಮೆಜರ್ಮೆಂಟು 81 ಸೆಂಟಿಮೀಟರ್ ಇರಬೇಕಾಗುತ್ತೆ. ಸೊ ಎಕ್ಸ್ಪಾನ್ಷನ್ ಆದಮೇಲೆ 85 ಸೆಂಟಿಮೀಟರ್ ಇರಬೇಕು. ಸೊ ರಿಲ್ಯಾಕ್ಸೇಷನ್ ನೋಡೋದಾದರೆ ST student ಕ್ಯಾಂಡಿಡೇಟ್ಸ್ಗೆ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರೆ. ಅಂದ್ರೆ ಜನರಲ್ದವರಿಗೆ 81 ಇದ್ದರೆ ST ಸ್ಟೂಡೆಂಟ್ಸ್ಗೆ 76 ಸೆಂಟಿಮೀಟರ್ ಚೆಸ್ಟ್ ಇದ್ದರೆ ನಡೆಯುತ್ತೆ, ತೊಂದರೆ ಇಲ್ಲ. ಸೊ ಎಕ್ಸ್ಪಾನ್ಷನ್ ಆದಮೇಲೆ 76 ಪ್ಲಸ್ 4 ಅಂದರೆ 80 ಸೆಂಟಿಮೀಟರ್ ಎಕ್ಸ್ಪಾನ್ಷನ್ ಆದಮೇಲೆ ಚೆಸ್ಟ್ ಇರಬೇಕಾಗುತ್ತೆ. ಸೊ ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿಗೆ ಫಿಸಿಕಲ್ ಮೆಜರ್ಮೆಂಟ್ ನೋಡೋದಾದ್ರೆ, ಸೊ ಇಲ್ಲಿ ಕೂಡ ಸೇಮ್ ಮೇಲ್ ಕ್ಯಾಂಡಿಡೇಟ್ಸ್ಗೆ ಕಂಡೀಷನ್ ಅಪ್ಲೈ ಇರುತ್ತೋ, ಸೊ ಇಲ್ಲಿ ಕೂಡ ಸೇಮ್ ಕಂಡೀಷನ್ ಇರುತ್ತೆ. ಯಾವೆಲ್ಲ ಅಭ್ಯರ್ಥಿಗಳು ದೈಹಿಕ ಪರೀಕ್ಷೆ ಪಾಸ್ ಮಾಡಿರ್ತಾರೋ ಅವರಿಗೆ ಮಾತ್ರ ಫಿಸಿಕಲ್ ಮೆಜರ್ಮೆಂಟನ್ನು ತೆಗೆದುಕೊಳ್ಳುತ್ತಾರೆ. ಸೊ ಹೈಟ್ ನೋಡೋದಾದ್ರೆ ಮಿನಿಮಮ್ಮು 157 ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ಸೊ ಹೈಟ್ ರಿಲ್ಯಾಕ್ಸೇಬಲ್ ನೋಡೋದಾದ್ರೆ 2 centimetre for SC ST ಕ್ಯಾಂಡಿಡೇಟ್ಸಿಗೆ ಇರುತ್ತೆ. ಅಂದರೆ 157 ಜನರಲ್ದವರಿಗಿದ್ರೆ 155 SC ST ಕ್ಯಾಂಡಿಡೇಟ್ಸ್ಗೆ ಹೈಟ್ ರಿಲ್ಯಾಕ್ಸೇಷನ್ನ ನೀಡಿರ್ತಾರೆ. ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ನೋಡೋದಾದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ದು ಎಕ್ಸಾಮ್ಗೆ ಕಟ್ ಆಫ್ ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಅನ್ರಿಸರ್ವ್ಡ್ ಅಂದರೆ ಜನರಲ್ದವ್ರಿಗೆ 35 ಮಾರ್ಕಸ್ ಇರುತ್ತೆ. SC, ST, OBC, EWSದವರಿಗೆ 30 Marcus ಇರುತ್ತೆ. ಎಕ್ಸ್ ಸರ್ವಿಸ್ ಮ್ಯಾನ್ದವರಿಗೆ 25 ಮಾರ್ಕಸ್ ನಿಗದಿಪಡಿಸಲಾಗಿರುತ್ತದೆ. ಸೊ ನೀವೇನಾದರೂ ಇಷ್ಟು ಕಟ್ ಆಫ್ ಮಾರ್ಕಸನ್ನು ತೊಗೊಂಡ್ರೆ ಮಾತ್ರ ನಿಮಗೆ ನೆಕ್ಸ್ಟ್ ಅಂದರೆ ಫಿಸಿಕಲ್ ಎಂಡೋರೆನ್ಸ್ ಟೆಸ್ಟ್, ಅಂದರೆ ದೈಹಿಕ ಪರೀಕ್ಷೆ ಹಾಗೂ ದೈಹಿಕ ಮೆಜರ್ಮೆಂಟ್.